ಬಹಳ ವಿಶೇಷವಾಗಿ ಸೋಮವಾರ ಶಿವನ ಸಂಪೂರ್ಣ ಅನುಗ್ರಹದೊಂದಿಗೆ, ಸೋಮೇಶ್ವರ, ಸುಂದರೇಶ್ವರ, ಪರಶಿವನ ಸಂಪೂರ್ಣ ಅನುಗ್ರಹದೊಂದಿಗೆ ಮೊದಲು ಬಂದಿರತಕ್ಕಂಥ ನಾಲ್ಕು ರಾಶಿಗಳಲ್ಲಿರ್ತಕ್ಕವರು ನಾಲ್ಕು ರಾಶಿಗಳಲ್ಲಿರ್ತಕ್ಕಂಥವ್ರು ಶುಭ ಫಲದಲ್ಲಿರ್ತಕ್ಕಂಥದ್ದು. ಆ ಶುಭ ಫಲದಲ್ಲಿರ್ತಕ್ಕಂಥ ನಾಲ್ಕು ರಾಶಿಗಳವರು ಯಾರ್ಯಾರು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಶುಭ ಫಲದಲ್ಲಿರ್ತಕ್ಕಂಥ ರಾಶಿಗಳವರು ವೃಷಭ ರಾಶಿ, ಸಿಂಹ ರಾಶಿ, tula ಮತ್ತು kumbha. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ವೃಷಭ ರಾಶಿ, ಸಿಂಹರಾಶಿ, ತುಲಾ ರಾಶಿ ಮತ್ತು ಕುಂಭರಾಶಿ. ಈ ನಾಲ್ಕು ರಾಶಿಗಳಲ್ಲಿರ್ತಕ್ಕಂಥವ್ರು ಈಗ ಇವತ್ತಿನ ದಿವಸ ಶುಭ ಫಲದಲ್ಲಿರ್ತಕ್ಕಂಥದ್ದು. ತಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಒಂದು ತಂತ್ರಸಾರವನ್ನ ಕೂಡ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಆ ಒಂದು ತಂತ್ರಸಾರವನ್ನ ತಾವು ಆಚರಣೆ ಮಾಡಿದ್ದೇ ಆದ್ರೆ ಇನ್ನಷ್ಟು ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಾ. ಆ ಒಂದು ತಂತ್ರಸಾರವನ್ನ ತಾವೆಲ್ಲರೂ ಕೂಡ ಆಚರಣೆ ಮಾಡಿ, ಅದರ ಜೊತೆ ಆ ಒಂದು ತಂತ್ರಸಾರ ಸಂಜೆ ಆಚರಣೆ ಮಾಡ್ತಕ್ಕಂಥದ್ದಾದ್ರೆ ಇವತ್ತಿನ ದಿವಸ ನಿಮ್ಮ ದಿನ ವಿಶೇಷತೆ ಏನಪ್ಪಾ ಅಂದ್ರೆ, ಶುಭ ಫಲದಲ್ಲಿರ್ತಕ್ಕಂಥವ್ರು ತಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕೂಡ ಕಾರ್ಯಸಿದ್ಧಿ ಆಗತ್ತೆ. ಸಾಕಷ್ಟು ಸುಖ, ಶಾಂತಿ, ನೆಮ್ಮದಿಯನ್ನ ದಯಪಾಲಿಸ್ತಕ್ಕಂಥದ್ದಿರುತ್ತೆ. ಭಗವಂತನ ಅನುಗ್ರಹದಿಂದ ಆದಷ್ಟು ಇವತ್ತಿನ ದಿವಸ ತಾವು ಯಾರ ಜೊತೆನೂ ಕೂಡ ವಾದ ವಿವಾದ ಮಾಡ್ಕೊಳ್ತಕ್ಕಂಥದ್ದು ಬೇಡ. ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಸಿಟ್ಟಿಗೆದ್ದೇಳ್ತಕ್ಕಂಥದ್ದು ಬೇಡ. ಆದಷ್ಟು ನೆಮ್ಮದಿಯಾಗಿರಿ, ಹೆಚ್ಚಿನ ಫಲಾಫಲಗಳನ್ನೇ ಸಿದ್ಧಿಪಡಿಸ್ಕೊಳ್ತೀರಾ. ಇನ್ನ ಮಿಶ್ರ ಫಲದಲ್ಲಿರ್ತಕ್ಕಂಥ ರಾಶಿಗಳವ್ರು ಯಾರ್ಯಾರು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮಿಶ್ರ ಫಲದಲ್ಲಿರ್ತಕ್ಕಂಥ ರಾಶಿಗಳವರು ಮೇಷ, ಕರ್ಕಾಟಕ ಮತ್ತು ಮಕರ ರಾಶಿ. ಮೂರು ರಾಶಿಗಳು ಬಂದಿರತಕ್ಕಂಥದ್ದು ಮೇಷ, ಕರ್ಕಾಟಕ ರಾಶಿ, ಮಕರ ರಾಶಿ. ವಿಶೇಷವಾಗಿ ಇವತ್ತಿನ ದಿವಸ ಮೊದಲು ಬಂದಿರತಕ್ಕಂಥ ಮೂರು ರಾಶಿಗಳಲ್ಲಿರ್ತಕ್ಕಂಥವ್ರು ಮಿಶ್ರ ಫಲದಲ್ಲಿರ್ತಕ್ಕಂಥದ್ದು. ತಾವು ಇವತ್ತಿನ ದಿವಸ ಮಾಡ್ತಕ್ಕಂಥ ಕೆಲಸ ಸ್ವಲ್ಪ ಮಂದಗತಿಯಲ್ಲಿ ಸಾಕ್ತಕ್ಕಂಥದ್ದಿರುತ್ತೆ. ಆದ್ರೆ ಕೆಲಸ ಕಾರ್ಯಸಿದ್ಧಿ ಆಗತ್ತೆ. ಆಗ್ತಕ್ಕಂಥ ಕೆಲಸ ಸ್ವಲ್ಪ ಲೇಟ್ ಆಗ್ತಕ್ಕಂಥದ್ದಿರ್ಬೋದು. ಇವತ್ತು ಲೇಟು ಆ ಒಂದು ಸಮಯದಲ್ಲಿ ಹೆಚ್ಚು ಕಡಿಮೆ ಆಗ್ತಕ್ಕಂಥದ್ದು, ಇಲ್ಲಾಂದ್ರೆ ಯಾರಾದ್ರೂ ಶತ್ರುಗಳು ಬಂದು ಕಾಟ ಕೊಡ್ತಕ್ಕಂಥದ್ದು ಒಂದ್ ರೀತಿ. ಆದ್ರೆ ಇವತ್ತಿನ ದಿವಸ ನಿಮ್ಮ ಮನಸ್ಥಿತಿನೇ ಅಷ್ಟು ಸಮಂಜಸಕರವಾಗಿರ್ತಕ್ಕಂಥ ದಿವಸ ಅಲ್ಲ. ಸಾಕಷ್ಟು ಗೊಂದಲದಿಂದ ಉಂಟಾಗ್ತಕ್ಕಂಥದ್ದಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣನೇ ಏನೋ ಒಂದು ಮಿಶ್ರ ಮನಸ್ಥಿತಿ, ಇವತ್ತು ನನ್ನ ದಿನ ಚೆನ್ನಾಗಿದ್ಯಾ, ವಾರದ ಮೊದಲನೇ ದಿನ, ಇವತ್ತು ನಾನು ಮಾಡ್ತಕ್ಕಂಥ ಕೆಲಸ ಚೆನ್ನಾಗಿರುತ್ತಾ, ಕೆಲಸ ಕಾರ್ಯಸಿದ್ಧಿ ಆಗತ್ತಾ, ಇಲ್ಲ ಈ ವಾರದ ಹಾದಿ ಇತ್ತು ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕೂಡ ಕಾರ್ಯಸಿದ್ಧಿ ಆಗತ್ತಾ ಅಂತಕ್ಕಂಥ ಮನಸ್ಥಿತಿ ಈಗಾಗಲೇ ನಿಮ್ಗೆ ಎದುರಾಗ್ತಕ್ಕಂಥದ್ದಿರುತ್ತೆ. ಯಾವುದಕ್ಕೂ ಕೂಡ ಯೋಚನೆ ಮಾಡಬೇಡಿ. ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿ. ಮಿಶ್ರ ಫಲದಲ್ಲಿರ್ತಕ್ಕಂಥವ್ರು ತಾವು ಇವತ್ತಿನ ದಿವಸ ದುರ್ಗಾದೇವಿಯನ್ನ, ಶನೇಶ್ವರನ, ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿವಸ ಮಿಶ್ರ ಫಲದಲ್ಲಿ ಮಕರ ರಾಶಿ ಕೂಡ ಬಂದಿರತಕ್ಕಂಥದ್ದಿದೆ. ಮಕರ ರಾಶಿಯವರ ಜೊತೆಗೆ ಇನ್ನುಳಿದ ಎರಡು ರಾಶಿಗಳವರು ತಾವು ಕೂಡ ಶನೇಶ್ವರನನ್ನ ಪ್ರಾರ್ಥನೆ ಮಾಡಿ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ನಲವತ್ತೆಂಟು ಬಾರಿ ಪಠನೆ ಮಾಡಿ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಾ. ಇನ್ನ ಅಶುಭ ಫಲದಲ್ಲಿರ್ತಕ್ಕಂಥ ರಾಶಿಗಳವರು ಯಾರ್ಯಾರು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಶುಭ ಫಲದಲ್ಲಿರ್ತಕ್ಕಂಥ ರಾಶಿಗಳವರು mithuna, ಕನ್ಯಾ ರಾಶಿ, vrishchika ರಾಶಿ, ಧನುರ್ ರಾಶಿ ಮತ್ತು meena ರಾಶಿ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, mithuna ರಾಶಿ, kanya ರಾಶಿ, vrishchika ರಾಶಿ, ಧನುರ್ ರಾಶಿ ಮತ್ತು meena ರಾಶಿ. ಈ ರಾಶಿಗಳಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಅಷ್ಟು ಸಮಂಜಸಕರವಾಗಿರ್ತಕ್ಕಂಥ ದಿವಸ ಅಲ್ಲ. ಹಾಕ್ತಕ್ಕಂಥ ಹೆಜ್ಜೆಯಲ್ಲಿ ಎಡವತಕ್ಕಂಥದ್ದಿರುತ್ತೆ, ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿಯನ್ನ ಕಳ್ಕೊಳ್ತಕ್ಕಂಥದ್ದಿರುತ್ತೆ, ಸಾಕಷ್ಟು ಕಿರಿಕಿರಿಗಳು ಉಂಟಾಗ್ತಕ್ಕಂಥದ್ದಿರುತ್ತೆ. ಇವತ್ತು ತಾವು ಎಷ್ಟು ಶ್ರದ್ಧಾಭಕ್ತಿಯಿಂದ ಕಷ್ಟಪಟ್ಟು ಕೆಲಸ ಮಾಡಬೇಕು ಅನ್ಕೊಂಡ್ರು ಕೂಡ ಆ ಒಂದು ಕೆಲಸ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದು ಲೇಟ್ ಆಗ್ತಕ್ಕಂಥದ್ದಾಗ್ಲಿ, ಇಲ್ಲ ಕಾರ್ಯಸಿದ್ಧಿ ಆಗದೇ ಇರತಕ್ಕಂಥದ್ದಾಗ್ಲಿ, ವಿಷಯನೇ ಇರೋದಿಲ್ಲ. ಆದ್ರೂ ಕೂಡ ತಾವೇ ಇವತ್ತಿನ ದಿವಸ ಜಗಳಕ್ಕೆ ಬೀಳ್ತಕ್ಕಂಥದ್ದಾಗ್ಲಿ, ವಾದ ವಿವಾದಕ್ಕೆ ಬೀಳ್ತಕ್ಕಂಥದ್ದಾಗ್ಲಿ, ಈ ಎಲ್ಲಾ ಸಮಸ್ಯೆಗಳು ಕೂಡ ಎದುರಾಗ್ತಕ್ಕಂಥದ್ದಿದೆ. ಆ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು, ಇರ್ತಕ್ಕಂಥ ಕೆಲಸಗಳನ್ನ ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕಂದ್ರೆ ಆಗ್ಲೇ ಹೇಳ್ದಾಗೆ ವಿಶೇಷವಾಗಿರ್ತಕ್ಕಂಥ ತಂತ್ರಸಾರ ಒಂದಿದೆ. ಅಸಮಂಜಸ ಇರತಕ್ಕಂಥ ರಾಶಿಗಳ ಜೊತೆ ಶುಭ ಮತ್ತೆ ಮಿಶ್ರ ಫಲದಲ್ಲಿರ್ತಕ್ಕಂಥವ್ರು ಕೂಡ ಇದನ್ನ ಪಾಲನೆ ಮಾಡ್ಬೋದು, ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ಬೋದು. ಈ ಮೂರೂ ವಿಧವಾಗಿರ್ತಕ್ಕಂಥ ಫಲಾಫಲಗಳಿಗೋಸ್ಕರ ವಿಶೇಷವಾಗಿ ತಯಾರು ಮಾಡಿರ್ತಕ್ಕಂಥ ಮನೋಗತ ಪ್ರಶ್ನ ಆಧಾರಿತವಾಗಿರ್ತಕ್ಕಂಥ ತಂತ್ರಸಾರ ಇದು. ತಾವೆಲ್ಲರೂ ಕೂಡ ಆಚರಣೆ ಮಾಡಿ. ತಂತ್ರಸಾರಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಅರಳಿ ಮರದ ಎಲೆಗಳು, ಎರಡು ಅರಳಿ ಮರದ ಎಲೆಗಳು, ಅಪ್ಪಟ ಶ್ರೀಗಂಧ, ಒಂದು ತುಳಸಿಯ ಕಡ್ಡಿ. ತುಳಸಿಯ ಕಡ್ಡಿ ಅಂದ್ರೆ ಏಕಾಏಕಿ ತಗೊಂಡೋಗಿ ಇಷ್ಟುದ್ದ ಅಷ್ಟುದ್ದ ಕಡ್ಡಿಗಳನ್ನ ಕಿಡ್ತಕ್ಕಂಥದ್ದಲ್ಲ, ಸರಿಸುಮಾರು ಒಂದು ಎರಡು ಇಂಚ್ ಇದ್ರೆ ಸಾಕು ತುಳಸಿ ಕಡ್ಡಿಯನ್ನ ಕಿಟ್ಕೊಳ್ತಕ್ಕಂಥದ್ದು. ಮತ್ತು ಕಬ್ಬಿಣದ ಮಳೆಗಳು, ಆ ಮಳೆಗಳನ್ನ ಕೂಡ ಒಂದು ಇಂಚಿದ್ರೆ ಸಾಕು, ಒಂದ್ ಇಂಚಿದ್ರೆ ಸಾಕು, ಜಾಸ್ತಿ ಉದ್ದನೂ ಬೇಡ, ತೀರಾ ಚಿಕ್ಕದು ಬೇಡ, ಒಂದ್ ಇಂಚು ಕಬ್ಬಿಣದ ಮಳೆಗಳು ಎರಡನ್ನ ತಗೊಳ್ತಕ್ಕಂಥದ್ದು. ಇದು ಇಷ್ಟು ಬೇಕಾಗಿರ್ತಕ್ಕಂಥದ್ದು ಸಾಮಗ್ರಿಗಳು. ಈ ಒಂದು ತಂತ್ರಸಾರ ಮಾಡ್ಬೇಕಾದ್ರೆ ಕೆಳಗಡೆ ಯಂತ್ರ ಬರೀತಕ್ಕಂಥದ್ದಾಗ್ಲಿ, ಯಾಕೆಂದ್ರೆ ಪ್ರತಿ ತಂತ್ರಸಾರದಲ್ಲೂ ನಾನು ಹೇಳ್ತಕ್ಕಂಥದ್ದೇನಪ್ಪಾ ಅಂದ್ರೆ ಒಂದು ಯಂತ್ರವನ್ನ ಬರೀರಿ, ಅರಿಶಿನದಿಂದ ಬರೀರಿ, ರಂಗೋಲಿಯಿಂದ ಬರೀರಿ, ಕುಂಕುಮದಿಂದ ಬರೀರಿ ಅಂತ ಹೇಳ್ತಿದ್ದೆ. ಈ ಒಂದು ತಂತ್ರಸಾರಕ್ಕೆ ಯಾವುದೇ ರೀತಿ ಯಂತ್ರ ಬೇಡ, ಆದ್ರೆ ಬಹಳ ಶ್ರದ್ಧಾ ಭಕ್ತಿ ಮಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮತ್ತೊಂದು ವಸ್ತು ಏನಪ್ಪಾ ಅಂದ್ರೆ ಮಣ್ಣಿನ ಹಣತೆ. ಮಣ್ಣಿನ ಹಣತೆ ಒಂದು ಬೇಕು ಇದಕ್ಕೆ ವಿಶೇಷವಾಗಿರ್ತಕ್ಕಂಥದ್ದು. ಆಮೇಲೆ ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಒಂದು ಗೊಂದಲ ಆಗಿರ್ಬೋದು, ನಾವು ಕೆಲಸಕ್ಕೆ ಹೋಗೋದು ಬೆಳಗ್ಗೆ ಮತ್ತೆ ಮಧ್ಯ, ಬೆಳಗ್ಗೆ ಹೋದ್ರೆ ಮಧ್ಯಾಹ್ನ ಬರ್ತೀವಿ, ಸಂಜೆ ಈ ಒಂದು ತಂತ್ರಸಾರವನ್ನ ಮಾಡಿದ್ರೆ ನಮಗೆ ಹೇಗೆ ಅಂತ ಕೇಳಿರ್ಬೋದು, ಈಗಾಗಲೇ ಗೊಂದಲ ಬಂದಿರ್ಬೋದು. ಈ ಒಂದು ತಂತ್ರಸಾರವನ್ನ ಈ ದಿನ ಅಮಾವಾಸ್ಯೆ ನೀವು ಯಾವಾಗ ಮಾಡ್ಬೇಕು ಅಂದ್ರೂ ಕೂಡ, ಯಾವಾಗ ಮಾಡಿದ್ರು ಕೂಡ ಫಲಸಿದ್ಧಿ ಕಾರ್ಯಸಿದ್ಧಿ ಆಗ್ತಕ್ಕಂಥದ್ದಿದೆ. ಆದ್ರೆ ತಾವು ಏನ್ ಮಾಡ್ಬೇಕಂದ್ರೆ ಬೆಳಗ್ಗೆ ಕೆಲಸಕ್ಕೆ ಹೋಗುವ ಮುನ್ನ ಭಗವಂತನ ಮುಂದೆ ಕೂತು ಪ್ರಾರ್ಥನೆ ಮಾಡಿ, ಭಗವಂತ ಸಂಜೆ ವಿಶೇಷವಾಗಿರ್ತಕ್ಕಂಥ ತಂತ್ರಸಾರವೊಂದನ್ನು ನಾನು ಮಾಡ್ತಾ ಇದ್ದೇನೆ, ನಿನಗಿದನ್ನ ಅರ್ಪಣೆ ಮಾಡ್ತಾ ಇದ್ದೇನೆ, ನಾನು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಆದಷ್ಟು ಬೇಗ ಕಾರ್ಯಸಿದ್ಧಿ ಆಗ್ಲಿ ಅಂತ ಹೇಳಿ ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಂಡು ನೀವು ಮುನ್ನುಗ್ಗಿ.
ಆಮೇಲೆ ಪ್ರಾರ್ಥನೆ ಮಾಡಿದ್ಮೇಲೆ ತಾವು ಯಾರ್ಯಾರು ಪ್ರಾರ್ಥನೆ ಮಾಡಿದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ತಂತ್ರಸಾರವನ್ನ ಮಾಡಬೇಕು. ಒಂದು ವೇಳೆ ಮಾಡ್ಲಿಲ್ಲ ಅಂದ್ರೆ ಸಾಕಷ್ಟು ಕೆಡುಕುಗಳು ಉಂಟಾಗ್ತಕ್ಕಂಥದ್ದಿರುತ್ತೆ, ದೋಷಗಳನ್ನ ನಿಮ್ಮ ಮನೆ ಬಾಗಿಲೇ ತಂದ್ಕೊಳ್ತಕ್ಕಂಥದ್ದಿರುತ್ತೆ. ಅದಕ್ಕೋಸ್ಕರ ಬಹಳ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಸಂಜೆ ತಾವಿ ಒಂದು ತಂತ್ರಸಾರವನ್ನ ಆಚರಣೆ ಮಾಡಿ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಪಡಿಸ್ಕೊಳ್ತೀರಾ. ತಂತ್ರಸಾರಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನ ಹೇಳಿದ್ದೆ, ಈಗ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಬಹಳ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಎರಡು ಅರಳಿ ಮರದ ಎಲೆ, ಎರಡು ಇಂಚು ತುಳಸಿ ಕಡ್ಡಿ, ಅಪ್ಪಟ ಶ್ರೀಗಂಧ, ಒಂದು ಇಂಚು ಎರಡು ಮಳೆಗಳು, ಕಬ್ಬಿಣದ ಮಳೆಗಳು ಒಂದು ಇಂಚು ಇರ್ತಕ್ಕಂಥದ್ದು ಮತ್ತು ಮಣ್ಣಿನ ಹಣತೆ, ಇಷ್ಟು ಬೇಕಾಗಿರ್ತಕ್ಕಂಥದ್ದು. ಇನ್ನ ತಂತ್ರಸಾರ ಮಾಡುವ ವಿಧಾನ ಏನಪ್ಪಾ ಅಂದ್ರೆ, ತಮ್ಮ ಮನೆಯಲ್ಲಿ ದೇವರ ಮನೆಯಲ್ಲಿ ಉತ್ತರಾಭಿಮುಖವಾಗಿ ಕೂತು ಭಗವಂತನನ್ನ ಪ್ರಾರ್ಥನೆ ಮಾಡಿ ಭೂಮಿಯನ್ನ ಶುದ್ಧಿ ಮಾಡಿ ಭೂಮಿಯ ಮೇಲೆ ಆ ಎರಡು ಅರಳಿ ಮರದ ಎಲೆಗಳನ್ನ ಇಡತಕ್ಕಂಥದ್ದು. ಆ ಎರಡು ಅರಳಿ ಮರದ ಎಲೆಯ ಮೇಲೂ ತಮ್ಮ ಎರಡು ಹಸ್ತಗಳನ್ನ ಇಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಪ್ರಾರ್ಥನೆ ಮಾಡಿ ಅದರ ಮೇಲೆ ತಮಗೆ ಯಾರು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ, ದೋಷವನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ದೋಷ ಅಂದ್ರೆ ನಿಮಗೆ ತೊಂದರೆ ಯಾವ ರೀತಿ ಅಡ್ಡಿ ಆತಂಕಗಳನ್ನ ಎದುರು ಮಾಡ್ತಾ ಇದ್ದಾರೆ ಅವರೆಲ್ಲರ ಹೆಸರನ್ನ ಪ್ರಾರ್ಥನೆ ಮಾಡಿ. ಅದರಲ್ಲೂ ಬಹಳ ಮುಖ್ಯವಾಗಿ ತಾವು ಯಾವ ಒಂದು ಮುಖ್ಯ ಕೆಲಸವನ್ನ ಮಾಡಬೇಕು ಅನ್ಕೊಂಡಿದ್ದೀರೋ ಅದಕ್ಕೆ ಯಾರು ಅಡ್ಡಿ ಆತಂಕವನ್ನ ಪಡಿಸ್ತಾ ಇದ್ದಾರೋ ಅವರ ಹೆಸರನ್ನ ಪ್ರಾರ್ಥನೆ ಮಾಡಿ. ಇದರಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಒಂದು ತಂತ್ರಸಾರವನ್ನ ಮಾಡ್ಬೇಕಂದ್ರೆ ದುರ್ಗಾದೇವಿಯನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿ, ಕಾಳಿಕಾದೇವಿಯನ್ನ ಪ್ರಾರ್ಥನೆ ಮಾಡಿ. ಈ ಒಂದು ತಂತ್ರಸಾರಕ್ಕೆ ಶಕ್ತಿ ದೇವತೆಯ ಸಂಪೂರ್ಣ ಅನುಗ್ರಹ ಇದ್ರೆ ಮಾತ್ರ ಈ ಒಂದು ಕೆಲಸವನ್ನ ಕಾರ್ಯಸಿದ್ಧಿ ಮಾಡ್ಕೊಳ್ತಕ್ಕಂಥದ್ದು. ಶಕ್ತಿ ದೇವತೆ ಅನುಗ್ರಹ ಬೇಕಂದ್ರೆ ದುರ್ಗಾದೇವಿಯನ್ನ ಪ್ರಾರ್ಥನೆ ಮಾಡಿ, ಕಾಳಿಕಾದೇವಿಯನ್ನ ಪ್ರಾರ್ಥನೆ ಮಾಡಿ. ಆ ಎರಡು ಎಲೆಗಳ ಮೇಲೆ ಕೈಯನ್ನ ಇಟ್ಟು ಪ್ರಾರ್ಥನೆ ಮಾಡಿದ ನಂತರ ತುಳಸಿ ಕಡ್ಡಿಯನ್ನ ತಗೊಂಡು ಅಪ್ಪಟ ಶ್ರೀಗಂಧದಲ್ಲಿ ಯಾರು ನಿಮಗೆ ತೊಂದರೆ ಕೊಡ್ತಾ ಇದ್ದಾರೋ ಅವರ ಹೆಸರನ್ನ ಬರೀತಕ್ಕಂಥದ್ದು. ಅದರ ಕೆಳಗಡೆ ದುಮ್ ದುರ್ಗಾಯೈ ನಮಃ, ದುಮ್ ದುರ್ಗಾಯೈ ನಮಃ, ದುಮ್ ದುರ್ಗಾಯೈ ನಮಃ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ಮೂರು ಬಾರಿ ಬರೀತಕ್ಕಂಥದ್ದು. ಹೆಸರಿನ ಕೆಳಗಡೆ ಆ ದುಮ್ ದುರ್ಗಾಯೈ ನಮಃ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ಬರೆದು ಅದರ ಮಧ್ಯದಲ್ಲಿ ಅದರ ಇನ್ನ ಮೇಲುಗಡೆ ತುದಿ ಭಾಗದಲ್ಲಿ ಕ್ಲೀಮ್ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು. ಕ್ಲೀಮ್ ಎಂಬತಕ್ಕಂಥ ಬೀಜಾಕ್ಷರಿ ಮಂತ್ರವನ್ನ ಬರಿತಕ್ಕಂಥದ್ದು. ಇನ್ನ ಬರೆದಾದ ನಂತರ ಎರಡು ಕಬ್ಬಿಣದ ಮಳೆಗಳನ್ನ ಹೇಳಿದ್ದೆ. ಆ ಮಳೆಗಳನ್ನ ಎರಡು ಎಲೆ ಮೇಲೆ ಒಂದು ಕಡೆ ಒಂದು ಎರಡು ಎರಡು ಎಲೆ ಮೇಲೆ ಎರಡು ಕಬ್ಬಿಣದ ಮಳೆಗಳನ್ನ ಇಡ್ತಕ್ಕಂಥದ್ದು. ಕಬ್ಬಿಣದ ಮಳೆಯನ್ನ ಇಟ್ಟು ಕರೆಕ್ಟ್ ಆಗಿ ಎಲೆಯ ಕೆಳಗಡೆ ತುದಿ ಭಾಗದ ಹತ್ರ ಮಣ್ಣಿನ ಹಣತೆ ದೀಪವನ್ನ ಹಚ್ಚಿಡ್ಬೇಕು. ಮಣ್ಣಿನ ಹಣತೆಯಲ್ಲಿ ದೀಪವನ್ನ ಹಚ್ಚಿಡ್ತಕ್ಕಂಥದ್ದು. ದೀಪವನ್ನ ಹಚ್ಚಿಟ್ಟಾದ ನಂತರ ಈ ಒಂದು ತಂತ್ರಸಾರ ಮಾಡಬೇಕಾಗಿರತಕ್ಕಂಥ ಸಮಯವನ್ನ ನಾನು ಮೊದಲೇ ಹೇಳಬೇಕಾಗಿತ್ತು, ನಾನು ಮರ್ತೆ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಸರಿಸುಮಾರು ಕರೆಕ್ಟಾಗಿ ಸೂರ್ಯ ಅಸ್ತ ಆಗುವ ಸಮಯಕ್ಕೆ, ಸೂರ್ಯಾಸ್ತ ಆಗುವ ಸಮಯಕ್ಕೆ ಆರೂವರೆ ಕರೆಕ್ಟಾಗಿ ಇನ್ನೇನು ಸೂರ್ಯ ಅಲ್ಲಿಂದ ಮುಳುಗ್ತಾ ಇರಬೇಕು, ತಾವಿಲ್ಲಿ ಕೆಲಸವನ್ನ ಸ್ಟಾರ್ಟ್ ಮಾಡಬೇಕು, ತಂತ್ರಸಾರವನ್ನ ಶುರು ಮಾಡಬೇಕು.
ಆ ಒಂದು ಸಮಯದಲ್ಲಿ ಮಾಡಿದ್ರೆ ಮಾತ್ರ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ಸಿದ್ಧಿಪಡಿಸ್ಕೊಳ್ತೀರಾ. ಇನ್ನು ದೀಪವನ್ನು ಹಚ್ಚಿಟ್ಟಾದ ನಂತರ ಆ ದೀಪದ ಜ್ವಾಲೆಯನ್ನ ಸರಿಸುಮಾರು ಕರೆಕ್ಟಾಗಿ ಒಂದು ನಿಮಿಷಗಳ ಕಾಲ ಅದನ್ನ ದೃಷ್ಟಿಸಿ ತಾವು ಪ್ರಾರ್ಥನೆ ಮಾಡಬೇಕು. ನಾನೀ ಕೆಲಸವನ್ನ ಪ್ರಾ ನಾನೀ ಕೆಲಸವನ್ನ ಮಾಡಬೇಕು ಅನ್ಕೊಂತಾ ಇದ್ದೇನೆ, ನನಗಿಂಥ ವ್ಯಕ್ತಿಗಳು ಇದಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿ. ಒಂದು ನಿಮಿಷಗಳ ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಮಳೆ, ಆ ಒಂದು ಎಲೆಯನ್ನ ತೆಗೆಂಡೋಗಿ ಆಲದ ಮರ, ಆಲದ ಮರದ ಬುಡದ ಹತ್ರ ಇಡ್ತಕ್ಕಂಥದ್ದು. ಎಲೆ ಒಳಗಡೆ ಆ ಮಳೆಯನ್ನ ಇರ್ತಕ್ಕಂಥ ಅದನ್ನ ಸುರುಳಿ ಸುತ್ತಿ ಆಲದ ಮರದ ಬುಡದತ್ರ ಇಡಿ. ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಾ. ಭಗವಂತನ ಸಂಪೂರ್ಣ ಅನುಗ್ರಹ ಇದೆ. ತಾವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕೂಡ ಕಾರ್ಯಸಿದ್ಧಿ ಆಗುತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ.